ಧಾರವಾಡದಲ್ಲಿ ಕೈ ನಾಯಕರಿಂದ ಬೃಹತ್ ಪ್ರತಿಭಟನೆ, ಕೇಂದ್ರ ಬಿಜೆಪಿ ಹಾಗೂ ರಾಜ್ಯಪಾಲರ ವಿರುದ್ಧ ಆಕ್ರೋಶ. ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವ ನಡೆಯನ್ನ ಖಂಡಿಸಿ ಹಾಗೂ ರಾಷ್ಟ್ರಪತಿಗಳು ರಾಜ್ಯಪಾಲರನ್ನ ಹಿಂದಕ್ಕೆ ಕರೆಸಿಕೊಳ್ಳುವಂತೆ ಆಗ್ರಹಿಸಿ ಧಾರವಾಡದಲ್ಲಿ ಕಾಂಗ್ರೆಸ್ ನಾಯಕರು ಬೃಹತ್ ಪ್ರತಿಭಟನೆ ಮೆರವಣಿಗೆ ನಡೆಸಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ಹುಬ್ಬಳ್ಳಿ ಧಾರವಾಡ ಮಹಾನಗರ ಕಾಂಗ್ರೆಸ್ ಜಿಲ್ಲಾ ಘಟಕದ ನೇತೃತ್ವದಲ್ಲಿ ನಗರದ ಕಲಾಭವನದಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿದ ಕೈ ನಾಯಕರು ಹಾಗೂ ಪದಾಧಿಕಾರಿಗಳು ಮೆರವಣಿಗೆ ಉದ್ದಕ್ಕೂ ಕೇಂದ್ರ ಬಿಜೆಪಿ ಸೇರಿ ರಾಜ್ಯಪಾಲರ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಜನಾಶೀರ್ವಾದದಿಂದ ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇರುವ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರವನ್ನ ರಾಜ್ಯಪಾಲರ ಮೂಲಕ ಅಸ್ಥಿರಗೊಳಿಸುವ ಹುನ್ನಾರವನ್ನ ಬಿಜೆಪಿ ನಡೆಸ್ತಾ ಇದೆ. ರಾಜ್ಯದ ರಾಜ್ಯಪಾಲರು ಕೇಂದ್ರ ಬಿಜೆಪಿ ನಾಯಕರ ಕೈಗೊಂಬೆಯಾಗಿ ವರ್ತಿಸುತ್ತಿದ್ದಾರೆ. ಮುಡಾದಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ನೀಡಲಾಗಿರುವ ಸೈಟ್ಗಳು ಕಾನೂನುಬದ್ಧವಾಗಿವೆ. ಆದರೂ ಕೂಡ ಸಿದ್ದರಾಮಯ್ಯನವರ ಜನಪ್ರಿಯತೆ ಕುಗ್ಗಿಸಿ ರಾಜ್ಯದಲ್ಲಿ ಹಿಂಬಾಗಿಲಿನಿಂದ ಬಿಜೆಪಿ ಅಧಿಕಾರಕ್ಕೆ ಬರಲು ಈ ರೀತಿ ಹುನ್ನಾರ ಮಾಡ್ತಾ ಇದೆ. ಈ ಕೂಡಲೇ ರಾಷ್ಟ್ರಪತಿಗಳು ರಾಜ್ಯಪಾಲರನ್ನ ಹಿಂದಕ್ಕೆ ಕರೆಸಿಕೊಳ್ಳಬೇಕು ಎಂದು ಆಗ್ರಹಿಸಿದ್ರು. ಪ್ರತಿಭಟನೆ ಬಳಿಕ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು, ಮೂಡ ವಿಚಾರದಲ್ಲಿ ರಾಜ್ಯಪಾಲರು ಪೊಲಿಟಿಕಲ್ ಟೂಲ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಸಿಎಂ ವಿರುದ್ಧ ರಾಜಕೀಯ ಪ್ರೇರಿತ ಪ್ರಾಸಿಕ್ಯೂಷನ್ಗೆ ಅನುಮತಿ ರಾಜ್ಯಪಾಲರು ನೀಡಿದ್ದಾರೆ. ರಾಜ್ಯದ ಮಳೆಯಿಂದ ಜನ ತತ್ತರಿಸಿ ಹೋಗಿದ್ದಾರೆ. ದೇಶದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದ ನಂತರ ಹದಿನೇಳು ಕಡೆ ಟೆರರಿಸ್ಟ್ ಅಟ್ಯಾಕ್ ಆಗಿದೆ. ಈ ಎಲ್ಲಾ ವಿಚಾರಗಳ ಬಿಜೆಪಿಯವರಿಗೆ ನೆನಪಿಗೆ ಬರ್ತಾ ಇಲ್ಲ. ಬಿಜೆಪಿಯವರ ಅಜೆಂಡಾ ಒಂದೇ, ಕಾಂಗ್ರೆಸ್ ಸರ್ಕಾರ ಬೀಳಿಸೋದು, ಸಿದ್ದರಾಮಯ್ಯ ಅವರ ತೇಜೋವಧೆ ಮಾಡುವುದೇ ಬಿಜೆಪಿ ಉದ್ದೇಶ. ಮುಡಾ ಕೇಸ್ನಲ್ಲಿ ಏನೂ ಇಲ್ಲ ಎಂದು ಹೇಳುವ ಮೂಲಕ ಬಿಜೆಪಿ ವಿರುದ್ಧ ಕಿಡಿಕಾರಿದ್ರು.
ಅಂದ್ರೆ ಗವರ್ನರ್ಗೆ ನೀವು ನಾಳೆ ಹೋಗಿ ನರೇಂದ್ರ ಮೋದಿ ಸಾಹೇಬ್ರ ವಿರುದ್ಧ ನೀವು ಅದನ್ನ ಪ್ರೆಸಿಡೆಂಟ್ ಕೊಟ್ಬಿಟ್ರೆ ಕೊಟ್ಬಿಡ್ತಾರೆ ಪ್ರಾಸಿಕ್ಯೂಷನ್. ಪ್ರಾಸಿಕ್ಯೂಷನ್ ಕೊಡಕ್ಕೆ ಒಂದು ರೂಲ್ಸ್ ಪ್ರೊಸೀಜರ್ ಇದೆ ಅಲ್ಲ, on what basis has to give prosecution ಅನ್ನೋದಕ್ಕೆ ಆ, ಕೇಂದ್ರ ಸರ್ಕಾರದ ಗೈಡ್ಲೈನ್ಸ್ ಇದೆ, ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರಾಸೆಸ್ ಅಂತ ಇದೆ, ಎಸ್ ಒ ಪಿ ಅಂತಿದೆ, ಅವ್ರು ಮಾಡಿರ್ತಕ್ಕಂಥದ್ದೇ ಇದೆ, ಸುಪ್ರೀಂ ಕೋರ್ಟ್ ಹೇಳಿರ್ತಕ್ಕಂಥದ್ದಿದೆ. ಏನ್ ಕಾರಣ ನೀವು ನೀವು ಬಿಜೆಪಿ ಕೇಳಿ ಸರ್, ಇಲ್ಲಿವರೆಗೆ ಯಾರನ್ನ ಒಬ್ಬರು ಇಲ್ಲಿವರೆಗೆ ಆ ಏನು ಮೂಡ ಹಗರಣ ಇದೆ, ಮೂಡದ ಓನರ್ಶಿಪ್ ಬಗ್ಗೆ ಏನೇನು ಡಿಸ್ಪ್ಯೂಟ್ ಇದೆಯಾ?
ಮೂಡದ ಲೈ ಲ್ಯಾಂಡ್ ಏನಿದೆ, ಇಲ್ಲಿವರೆಗೆ ಡಿಸ್ಪ್ಯೂಟ್ ಇದೆಯಾ? ಏನ್ ಡಿಸ್ಪ್ಯೂಟ್ ಇದೆ ಅದರಲ್ಲಿ? ಇವರೇ ಕೊಟ್ಟಿರ್ತಕ್ಕಂಥ, ಇವರ ಅವಧಿಯಲ್ಲಿ ಕೊಟ್ಟಿರ್ತಕ್ಕಂಥ ಸೈಟು, ಇವರೇ ರೆಸಲ್ಯೂಷನ್ ಮಾಡಿರ್ತಕ್ಕಂಥದ್ದು, ಇವ್ರದೇ ಸರ್ಕಾರ ನೂರ ಇಪ್ಪತ್ತೈದು ಸೈಟ್ ಕೊಟ್ಟಿದ್ದಾರೆ. ಕೇವಲ ಹದಿನಾಲ್ಕು ಸೈಟ್ ಮಾತ್ರ ಅಲ್ಲ, ಹದಿನಾಲ್ಕು ಸೈಟ್ ಇವರೇ ಕೊಟ್ಕೊಂಡು ಮತ್ತೆ ಇವ್ರು ಯಾಕೆ ಅಕ್ರಮ ಆಗಿದೆ ಅಂತ ಹೇಳ್ತಾ ಇದ್ದಾರೆ? ಅವ್ರ ಜನ ಕೇಳಬೇಕಲ್ಲ, ಹೌದು ನಮ್ಮ ಅವಧಿಯಲ್ಲಿ ಅಕ್ರಮ ಆಗಿದೆ ಅಂತ ಇಲ್ಲಿವರೆಗೆ ಹೇಳಿದಾರ? ಬಿಜೆಪಿ ಯಾರೋ ಮುಖಂಡರು ಬಂದು ಬಿಟ್ಟು ನೇರವಾಗಿ have they address the media or the state saying that ಹೌದು ನಮ್ಮ ಅವಧಿಯಲ್ಲಿ ಇದು ಅಕ್ರಮ ಅಕ್ರಮವಾಗಿ ಕೊಟ್ಟಿದೆ ಅಂತ ಹೇಳಿದಾರಲ್ಲನಾ? ಮತ್ತೆ ಪಾದಯಾತ್ರೆ ಯಾಕೆ ಮಾಡ್ತಾ ಇದಾರೆ? I am asking very fundamental question. Let B J P people come on record. Basavaraj Bommai ಸಾಹೇಬರು ಚೀಫ್ ಮಿನಿಸ್ಟರ್ ಇದ್ದಾಗ, ಅವ್ರ ಅಧಿಕಾರ ಇದ್ದಲ್ಲಿದ್ದ ಸಂದರ್ಭದಲ್ಲಿ ಅವ್ರು ನೇರವಾಗಿ ಬಂದು ಹೇಳ್ಬೇಕು, ನಮ್ಮ ಅವಧಿಯಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಸೈಟ್ಗಳು ಕಾನೂನು ಬಾಹಿರ ಅಂತ ಇವತ್ತುವರೆಗೆ ಹೇಳಿದಾರಾ? ಮತ್ತೆ ಆ ಸೈಟ್ನಲ್ಲಿ ಯಾವ್ದಾದ್ರು ಒಂದು ಡಾಕ್ಯುಮೆಂಟ್ ಸಿದ್ದರಾಮಯ್ಯರು ಅಕ್ರಮವಾಗಿ ತಗೊಂಡಿರ್ತಕ್ಕಂಥ ಎಲ್ಲ ಒಂದು ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡಿದಾರಾ? ಅಲಿಗೇಷನ್ ಮಾಡ್ತಾ ಇದ್ದಾರೆ, ಮಾಧ್ಯಮ ಮುಖಾಂತರ ಬಂದು ಸುಳ್ಳು ಹೇಳ್ತಾ ಇದ್ದಾರೆ, ಜನಕ್ಕೆ ಪಾದಯಾತ್ರೆ ಮಾಡ್ತಾ ಇದ್ದಾರೆ. What is reason they are doing, we don't know. ಹಂಗಾಗಿ ಅವರು ಏನ್ ಕೇಳ್ತಾ ಇದ್ದಾರೆ ರಾಜೀನಾಮೆ ಕೇಳ್ತಕ್ಕಂಥದಕ್ಕೆ, ಅದಕ್ಕೇನು ಸರಿಯಾದಂತ ಬೇಸ ಇಲ್ಲ, ಬುನಾದಿ ಇಲ್ಲ.
ಮುಂದಿನ ಹೋರಾಟ ಹೆಂಗೆ ಅಂತ?
ಅಲ್ಲ, ಇದೇ ಬುನಾದಿ ಅವ್ರಿಗೇನು? ಅವರಿಗೆ ಬಿಜೆಪಿ ಅವರಿಗೆ ದೇಶ, ಸರ್ಕಾರಗಳು, ಪ್ರಜಾಪ್ರಭುತ್ವ ವ್ಯವಸ್ಥೆ ನಂಬಿಕೆ ಇಲ್ಲ. ಅವ್ರಿಗೆ ಒಂದೇ ಒಂದು ಬಿಜೆಪಿ ಸರ್ಕಾರ ಇರಬೇಕು, ಅಷ್ಟೇ, ಮುಗೀತು. ಯಾವುದು ಮೊನ್ನೆ ಈಗ ತಾನು ಹೇಳ್ತಾ ಇದ್ದಾನಲ್ಲ, ಮೊನ್ನೆ ಯು ಪಿನಲ್ಲಿ U P S C exams ನಲ್ಲಿ ರಿಸರ್ವೇಶನ್ ತಂದಿಲ್ಲ. ಅವ್ರಿಗೆ ಕಾನೂನು ಅನ್ನೋದೇ ಇಲ್ಲ. ಅವರಿಗೆ ಒಂದು ಹಿಂದುತ್ವ ಐಡಿಯಾಲಜಿಯನ್ನ ಕಾನ್ಸ್ಟಿಟ್ಯೂಷನ್ ಮುಖಾಂತರ ತರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆಡಳಿತ ತರ ತರ- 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 ಆಡಳಿತ ಮುಖಾಂತರ.
Iranna Ganachari, T V twenty Kannada news, Dharwad.